ನಾವು ಸಾವನದುರ್ಗ ಕಾಡು ಬಗ್ಗೆ ಮಾತಾಡ್ಬೇಕಂದ್ರೆ ಫಸ್ಟ್ ಸಾವನದುರ್ಗ ಬೆಟ್ಟದೇ ನಾವು ಹೇಳ್ಬೇಕು. ಇಡೀ ದೇಶದ ಇದ್ರೊಳಗೆ ಇರೋದು ಒಂದೇ ಒಂದು ಕಲ್ಲು, ಅಷ್ಟು ದೊಡ್ಡ ಬಂಡೆ ಅಂದಾಗ ಅದೇ ಒಂದು ನಮಗೊಂದು ಹೆರಿಟೇಜ್ ಇಲಾಖೆ ಅಂತ ಹೇಳ್ಬೇಕು. ಅದನ್ನ ನಾವು ನೋಡ್ಕೊಂಡಿದ್ರೆ ಕಾಡನ್ನ ನೋಡ್ಕೋಬೋದಾಯ್ತು. ನಾವು ಅದನ್ನೂ ಹಾಳು ಮಾಡ್ಕೊಂಡ್ ಬಂದಿದ್ದೀವಿ. ಹೆರಿಟೇಜು ಇಲಾಖೆ ಹೊರ್ಟೋಯ್ತು. ಈ ಕಡೆ ಕಾಡನ್ನ ನಾಶ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಆ ಕಡೆ ಕ್ವಾರಿಂಗ್ ಅಂತೂ ಯಾರು ಕಂಟ್ರೋಲೇ ಇಲ್ಲ, ಪೋಚಿಂಗ್ ಅಂತೂ ಕಂಟ್ರೋಲೇ ಇಲ್ಲ. ಅಲ್ಲಿ ಮುಂಚೆ ಆದ್ರೂ ನಾವು ಹೋಗ್ಬೇಕಾದ್ರೆ ಖುಷಿಯಾಗಿ ಹೋಗ್ತಿದ್ವಿ. ಈಗ ಹೋದಾಗ ನೋಡ್ಕೊಂಡು ಹೋಗ್ತೀವಿ, ಏನಿತ್ತು ಏನಾಗ್ಬಿಡ್ತೀವಿ ಇವತ್ತು, ಮ ಹೆಂಗಿತ್ತು ಇವಾಗ ಹೇಗಿದೆ ಅಂದ್ಬಿಟ್ಟು ಕಂಪೇರ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಏನೇ ಇದ್ರೂ ಒಂದು ಅಭಿವೃದ್ಧಿ ಇದ್ದಿದ್ದಾಗ, ಒಂದು forest ಇದ್ದಾಗ forest ಇನ್ನೂ ಚೆನ್ನಾಗಿ ಬೆಳಿಬೇಕು, ಅವಾಗ ಖುಷಿ ಬರುತ್ತೆ. ಇದ್ದಿದ್ದು forest ನ ಹಾಳು ಮಾಡ್ಬಿಟ್ಟು ಈಗ ಹಂಗೆ ಮಾಡಿಕ್ಕಿದ್ದಾರಲ್ಲ, ಬೇಸರ ಆಗತ್ತೆ. ಸೊ ನೀವು ನೋಡಿ ಅಲ್ಲಿ ಏನಂದ್ರೆ ಒಳ್ಳೆ ಸ್ಪೀಶೀಸ್ ಇತ್ತು, ನಮ್ಮ ಬರ್ಡ್ ಸ್ಪೀಶೀಸ್ ಇರಲಿ, ಫ್ಲೋರಾ ಫಾನಾ ಅಂತೂ ಎಕ್ಸಲೆಂಟ್ ಆಗಿತ್ತು. ಆ ಆ ಎಂಡೆಮಿಕ್, ಆ ಏರಿಯಾಗೆ ಎಂಡೆಮಿಕ್ ಸ್ಪೀಶೀಸ್ ಇತ್ತು. ಈಗ ಅದುಗಳೆಲ್ಲ ಖಾಲಿ ಆಗ್ತಿದೆ, ಒಂದೊಂದಾಗೆ ಹೋಗ್ತಾ ಇದೆ. ಈಗ ಒಂದಷ್ಟು ಚಿರತೆಗಳು ಉಳ್ಕೊಂಡಿದೆ, ಒಂದಷ್ಟು ಕರಡಿ ಇದೆ, ಆನೆ ಬರತ್ತೆ ಹೋಗತ್ತೆ. ಹಾಂ, ಸೊ ಇದೆಲ್ಲ ನೋಡ್ಕೊಂಡ್ ಬಂದಾಗ ಇದು ಒಂದು ಸಾವನದುರ್ಗ ನಾವು ಒಂದು ಈ ಇದು ಇಟ್ಕೊಂಡಾಗ ನೀವು ಅದು ಪಕ್ಕ ಹೋದ್ರೆ ಮಾಗಡಿ ಬನ್ನಿ, ಮಾಗಡಿಯಿಂದ ನೀವು ಚನ್ನಪಟ್ಟಣ, ರಾಮನಗರ ನೋಡಿದ್ರೆ ಆ ಬೆಲ್ಟೇ ನೀವು ಬೇರೆ ಬೆಟ್ಟಗಳೆಲ್ಲ ಹೊಡ್ಕೊಂಡ್ ಬರ್ತಿದ್ದೀರ. ಕ್ವಾರಿ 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 ಆಂಥ್ರಪಾಲಜಿಕ್ ಇದು ಅಂದ್ಬಿಟ್ಟು. ಹ್ಞೂ ಸೊ ಅಲ್ಲಿ ವರ ವೆರೈಟಿ ಇದೆ ಸ್ಪೀಷೀಸ್, ಫ್ಲೋರಾ ಫಾನಾ ಅಂತೂ ಸಿಕ್ಕಾಪಟ್ಟೆ ಇದೆ. Not just butterflies, ಈ ಬರ್ಡ್ ಸ್ಪೀಷೀಸ್ ಇರಲಿ, ಯೆಲ್ಲೋ ಥ್ರೋಟೆಡ್ ಬುಲ್ಬುಲ್ ಏನೇನಿದೆ ಅಲ್ಲಿ. ಆ ಇದ್ದಿದ್ದು ಮುಂಚೆ ಎಲ್ಲ ನಮ್ಮ ಆರ್ ಆರ್ ನಗರ ಒಳಗೆ ನಾವು ತೋಳ ನೋಡ್ತಿದ್ವಿ. ಈಗ ನಾನು ಆರ್ ಆರ್ ನಗರ ಒಳಗೆ ವೈಲ್ಡ್ ಕ್ಯಾಟ್ ನೋಡಿದ್ದೀನಿ. ಈಗ ಅಲ್ಲಿ ಇರಬೇಕು, ಅಲ್ಲಿ ಕಾಡೊಳಗೂ ತೋಳ ಇಲ್ಲ, ನರಿ ಇಲ್ಲ, ಇಲ್ಲೂ ನರಿಗಳು ನೋಡ್ತಿದ್ವಿ. ಸೊ ಒಂದೊಂದಾಗಿ ಹೋಗ್ತಾ ಇದೆ. ಹೆಂಗೆ ನಮ್ಮ ಬೆಳ್ಕೊಂಡು ಹೋಗ್ತಾ ಇದ್ದೀವೋ ಅದೇ ಥರ ಒಂದೊಂದಾಗೆ ಸ್ಪೀಷೀಸ್ ಹೋಗ್ತಾ ಇದೆ. ಕೊನೆಗೆ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ನೀವು ಇಲ್ಲಿ ಬಂದರೆ ನೀವು Savandurga is a very special area, ಅದನ್ನ ಉಳ್ಸ್ಕೋಬೇಕು ನಾವು. ಯಾಕಂದ್ರೆ ಅದ್ರ ಜೊತೆಗೆ ನೀವು ತೊಗೊಂಡೋದ್ರೆ ಎಕೋಸಿಸ್ಟಮು, ಆ ಶ್ರಬ್ ಜಂಗಲು, ರಾಕಿ ಟೆರೇನು ಎಲ್ಲ ಇಟ್ಕೊಂಡಾಗ ಅದನ್ನ ಉಳ್ಸ್ಕೊಂಬರ್ಬೇಕು. ಯಾಕೋ ಒಂಥರ ಇದು ಸಣ್ಣ ಪುಟ್ಟ forest ನೆಗ್ಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಾವು ಹೇಗೆ ಈಗ bandipura, I mean Bandipur ಅಂತೀನಿ, ಬನ್ನೇರುಘಟ್ಟ ಏರಿಯಾಸ್ ಬೆಳ್ಕೊಂಡು ಹೋಗ್ತಿದೆ. ಇದು ಸೊ ಇದುಗಳು ಮನೆಗಳು ಬರ್ತಾ ಇದೆ, ಫ್ಯಾಕ್ಟ್ರಿಗಳು ಬರ್ತಿದೆ, ಶ್ರಿಂಕ್ ಆಗ್ತಿದೆ, ಬನ್ನೇರುಘಟ್ಟ ಶ್ರಿಂಕ್ ಆಗ್ತಿದೆ. ಆಂಥ್ರಪಾಲಜಿಕ್ ಅದೇ ಹ್ಯೂಮನ್ ಇದು ಸೆಟಲ್ಮೆಂಟ್ಸ್ ಜಾಸ್ತಿ ಆಗ್ತಿದೆ. ಈಗ ಸಾವನದುರ್ಗನ ನಾವು ಸೇಕ್ರೆಡ್ ಆಗಿ ನೋಡ್ಕೋಬೇಕಾಯ್ತು, ಬಟ್ ಅದನ್ನು ನಾವು ಮಾಡಿಲ್ಲ. ಅದು ಇಂಪ್ಯಾಕ್ಟ್ ನಮ್ಗೆ ಕಾಣ್ತಾ ಇರೋದು ಏನಂದ್ರೆ ಅಲ್ಲಿರೋ ಚಿರತೆಗಳಿರ್ಲಿ, ಈಗ ಯಾವಾಗ ಗುಂಡಿಡ್ತಾರೆ ಅಲ್ಲಿ ಕ್ವಾರಿಂಗ್ ಹೊಡಿಬೇಕಾದ್ರೆ ಸಾಯಂಕಾಲ ನೀವು ಹೋಗಲ್ಲ, ಇರೋಕ್ಕಾಗಲ್ಲ, ಅಷ್ಟು ಕ್ವಾರಿಗಳು ಪಟಾಕಿ ಹೊಡಿತಿರ್ತಾರೆ. ಅಂದ್ರೆ ಪಟಾಕಿ ಅಂದ್ರೆ ಡೈನಮೈಟ್. ಅಂಥದ್ರೊಳಗೆ ಅದು ಉಳ್ಕೊಳ್ಳೋದಿಲ್ಲ, ಈ ಕಡೆ ಬಂದೇ ಬರುತ್ತೆ. ನೀವು ಬಂದಾಗ ನೀವು ಈ ಕಡೆ ಬರುತ್ತೆ ದೊಡ್ಡ ಆಲದ ಮರದ, ದೊಡ್ಡ ಆಲದ ಮರದಿಂದ ಈ ಕಡೆ ಕೆಂಗೇರಿಗೆ ಬರುತ್ತೆ, ಸುಲ್ಕೆರೆ ಅಂತಿದೆ, ಅಲ್ಲಿಂದ ಅಲ್ಲಿ ಯಾವ ಕಡೆ ನೋಡಿದ್ರೆ ಮಾಗಡಿ, ಮಾಗಡಿ ಚನ್ನಪಟ್ಟಣ, ನಿಮ್ಮ ರಾಮನಗರ, ಎಲ್ಲ ಕಡೆನೂ ಡಿಸ್ಪರ್ಸ್ ಆಗಿ ಎಲ್ಲ ಕಡೆನೂ ನಡೀತಿದೆ. ಕೊನೆಗೆ ಏನಾಗತ್ತಂದ್ರೆ ನಾವು ಬೇರೆ ಸ್ಪೀಷೀಸ್ಗೆ ಕೋ ಎಕ್ಸಿಸ್ಟೆನ್ಸ್ ಬಗ್ಗೆ ನಾವು ಮರ್ತ್ಬಿಟ್ಟಿದ್ದೀವಿ. ಆ ಜೊತೆ ನಾವು ಇರ್ಬೇಕು, ಉಳ್ಕೊಂಡು ಚೆನ್ನಾಗಿರ್ಬೇಕು, ಬಯೋಡೈವರ್ಸಿಟಿ ಇರ್ಬೇಕು. ನಾವು ನಾವು ನಮ್ದಾಗೆ ನೋಡ್ಕೊಂಡ್ ಬರ್ತಾ ಇದ್ವಿ, ನಾವೇ ಮನುಷ್ಯರು, ಬೇರೆದೆಲ್ಲ ನಮ್ಗೆ ಬೇಕಾ ಇಲ್ಲ ಅಂದ್ಬಿಟ್ಟು. ಅದಿಲ್ಲ ಅಂದ್ರೆ ನಾವಿಲ್ಲ ಅಂದ್ಬಿಟ್ಟು ಜನಕ್ಕೆ ಗೊತ್ತಿಲ್ಲ. ಈಗಲೂ ಈಗ ಹೇಳ್ತೀವಿ ನಾವು ಜೇನುಹುಳ ಅಂತೀವಿ, ಜೇನುಹುಳ ಅಂದ್ರೆ ನಾವಿಲ್ಲ, ಯಾಕಂದ್ರೆ ಜೇನಿಂದನೇ ನಮಗೆ ಈ ಪಾಲಿನೇಷನ್ ಆಗೋದು, ಗಿಡಗಳು ಬೆಳೆ ಹಣ್ಣು ಏನು ಇದ್ರು ಅದರಿಂದ ಆಗ್ತಿರೋದು, ಅದನ್ನು ನಾವು ನೋಡ್ಕೋತಿಲ್ಲ. ಸೊ ಎಲ್ಲ ಸ್ಪೀಷೀಸು ನಾವು ನಿಗ್ಲೆಕ್ಟ್ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸೊ ಇದನ್ನ ಹೇಳ್ಬೇಕಂದ್ರೆ Savandurga is very important for our ecosystem. ಅದನ್ನ ಪ್ರೊಟೆಕ್ಷನ್ ಮಾಡಬೇಕು. ಡಿಪಾರ್ಟ್ಮೆಂಟ್ ನಿಗ್ಲೆಕ್ಟ್ ಮಾಡ್ತಾನೆ ಇದ್ದಾರೆ, ಯಾಕಂದ್ರೆ ಅಲ್ಲಿ ಅಷ್ಟು ಇದು ಮಾಡ್ತಿಲ್ಲ, ಅವ್ರ ಎಫರ್ಟ್ಸ್ ಇಲ್ಲ. ಪ್ರೊಟೆಕ್ಷನ್ ಇದೆ, ಬಟ್ ಏನು ಅದು ಏನು ಬೇರೆ ಥರ ಅಫಾರೆಸ್ಟೇಷನ್ ಮಾಡಬೇಕು, ಮುಂದಕ್ಕೆ ಏನು ಡೆವಲಪ್ಮೆಂಟ್ ಮಾಡೋಕು ಆಗ್ತಾ ಇಲ್ಲ. ಅದು ಅವರು ಸೀರಿಯಸ್ ಆಗಿ ತಗೋಬೇಕು. ಫಂಡ್ಸ್ ಕೊರತೆ ಇದ್ರೆ ಎನ್ ಜಿ ಒಗಳು ಇರ್ತಾರೆ, ಲೋಕಲ್ ಜನ ಇರ್ತಾರೆ, ಅವ್ರ ಜೊತೆ ಸಾಥ್ ಕೊಟ್ಕೊಂಡು ಮಾಡ್ಬೋದು, ಈಗಲೂ ಮಾಡ್ಬೋದು. ಯಾಕಂದ್ರೆ that is important system. ಅದು ಯಾಕೆ ಮಾಡ್ತಿಲ್ಲ, ಯಾಕೆ ಈ ಥರ ಮಾಡಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ. ಯಾಕಂದ್ರೆ ಒಂದ್ ಕಡೆ ನಾನು ಹೇಳ್ಬೇಕಂದ್ರೆ ಒಂದ್ಸತಿ ಯು ಕೆ ಗೌರ್ಮೆಂಟು ಫಂಡ್ ಮಾಡ್ತಾರೆ ಎಕೋ ರೆಸ್ಟೋರೇಷನ್ಗೆ, ಜಾಪನೀಸ್ ಗೌರ್ಮೆಂಟು ದುಡ್ಡು ಕೊಡ್ತಾರೆ ಕಾಡು ಬೆಳೆಸಿ, ಯಾಕಂದ್ರೆ it is impacting ಅಂದ್ಬಿಟ್ಟು. ಆ ದುಡ್ಡೆಲ್ಲ ಏನು ಹೋಯ್ತು, ಅದು ಏನೇನು ಮಾಡಿಸ್ರು ಎಲ್ಲೋಯ್ತು, ಅದು ಕಾಡು ಬೆಳೆದಿದ್ದೆಲ್ಲ ಹೊಟ್ಟೋಗಿದೆ. ನೀವು ಈ ಕಡೆ ನೀವು ತಗೊಂಡ್ರೆ ನಮ್ಮ ದೊಡ್ಡ ಆಲದ ಮರದಿಂದ ಜಾಪನೀಸ್ ಗೌರ್ಮೆಂಟಿಂದ ದುಡ್ಡು ಬಂದಿದೆ, ದೇವ್ ಗಿವನ್ ಫಂಡ್ಸ್ ಕೊಟ್ಟಿದ್ದಾರೆ, ಎಲ್ಲ ಹೊಟ್ಟೋಯ್ತು. ದೊಡ್ಡ ಆಲದ ಮರದ ಪಕ್ಕದಿಂದನೇ ನೋಡ್ಬೋದು, ಮುಂಚೆಲ್ಲ ಇತ್ತು ಕಾಡು, ಈಗ ಅಲ್ಲಿ ಇಲ್ವೇ ಇಲ್ಲ, ಎಲ್ಲ ಮನೆಗಳು ಬರ್ತಿದೆ. ಅದೇ ಥರ Savandurga is not very far ಅಲ್ಲಿಂದ, ಅದು ಬರ್ಡ್ಸ್ ಫ್ಲೈ. ಸೊ ಅದನ್ನು ಹೋಗ್ತಾ ಇದೆ, ಒಂದೊಂದಾಗಿ ಹೋಗ್ತಾ ಇದೆ.
ಅಂದ್ರೆ ಸರ್, ಇವಾಗ ಸಾವನದುರ್ಗದಲ್ಲಿ ಈಗ ಪ್ರಾಣಿಗಳ ಸಂಖ್ಯೆ ಕಡಿಮೆ ಆಗ್ತಿದೆ ಅಂದ್ರೆ ಕಾಡು ಪ್ರಾಣಿಗಳ ಸಂಖ್ಯೆ, ಅದನ್ನು ಜಾಸ್ತಿ ಮಾಡೋದಕ್ಕೆ ಏನು ಉಪಾಯ ಇಲ್ವಾ ಸರ್? ಅಂದ್ರೆ ಯಾವ್ದು ಐಡಿಯಾ ಐಡಿಯಾಗಳು ಯಾವ್ದು ಇಲ್ವಾ?
ಅಲ್ಲ, ಈಗ ಇದ್ದಿದ್ದ ಪ್ರಾಣಿನ ಜನ ಓಡ್ ಸಾಯಿಸ್ತಿದ್ದಾರೆ, ತಿಂತಿದ್ದಾರೆ. ಅಲ್ಲಿ ಜಿಂಕೆಗಳು ಇದ್ದಿದ್ದು ಹೊಟ್ಟೋಗಿದೆ, ಕಾಣ್ತಾ ಇಲ್ಲ. ಈಗ ಈಗ ನೀವು ಅದು ಬಿಟ್ರು ಜನ ಬಿಡ್ಬೇಕಲ್ಲ, ಅಕಸ್ಮಾತ್ ಎಲ್ಲಿಂದ ತಂದು ನೀವು ರಿಲೀಸ್ ಮಾಡ್ತೀರಿ ಅಂತ ತಿಳ್ಕೊಳ್ಳಿ. ಸೊ ಎಲ್ಲಿ ಯಾರು ಜನ ಬಿಡ್ತಾರ? ಜನ ಜನನೂ ಇರ್ಬೇಕು ಜೊತೆಗೆ, ಸಾಥ್ ಕೊಟ್ಬಿಟ್ಟು ಇಲ್ಲ ಉಳಿಸ್ಬೇಕು ಅಂದ್ಬಿಟ್ಟು. ಆ ಥರ ನೀವು ಹೆಂಗ್ ಗ್ಯಾರಂಟಿ ಇದೆ? ಓಕೆ, ಅಲ್ಲಿ ಚಿರತೆ ಇದೆ ಅಂತ ಗೊತ್ತು, ಚಿರತೆಗಳು ಅದು ಇದು ಹೊಡ್ಕೊಂಡು ಊರ್ ಕಡೆ ಬಂದು ಜ ಮೇಕೆ ಅಥವಾ ಸ ಚಿಕ್ಕ ಕರುಗಳು ಹೊಡ್ಕೊಂಡು ಅಲ್ಲಿ ನಾಯಿಗಳು ಹೊಡ್ಕೊಂಡು ಕೂತ್ಕೊಂಡು ಹೋಗ್ಬಿಡುತ್ತೆ. ಸೊ ನೀವು ಜಿಂಕೆ ಬಿಟ್ಟರು ಜನ ಬಿಡ್ತಾರಾ? ಅದು ನೋಡ್ಬೇಕಾಯ್ತು. ಏನು ಅಲ್ಲಿ ಹೇಗೆ how do we reestablish eco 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 restoration ಹೇಗೆ ಮಾಡ್ತೀರ ಅಂದ್ಬಿಟ್ಟು ಅದೊಂದು ಸ್ಟಡಿ ಮಾಡಿ ಮಾಡ್ಬೋದು. ಅದು ಸರ್ಕಾರಕ್ಕೆ ಬಿಟ್ಟಿರೋದು, forest ಡಿಪಾರ್ಟ್ಮೆಂಟ್ ಅದು ಮುಂದಕ್ಕೆ ಮಾಡೋದು.